ಈಗಾಗಲೇ ಸರ್ಕಾರದಿಂದ ಹಲವಾರು ಬಸ್ಗಳನ್ನ ತೆರಿಗೆ ಕಟ್ಟದಲ್ಲಿ ಇರ್ತ ಅಂದರೆ ಅವರೇನು ಕೇಂದ್ರ ಸರ್ಕಾರಕ್ಕೆ ಒಂದು ಫೀಸ್ ರೂಪದಲ್ಲಿ ತೊಂಬತ್ತು ಸಾವಿರ ಕಟ್ಟಿದ್ದಾರೆ ಆದರೆ ನಮ್ಮ ಸರ್ಕಾರಕ್ಕೆ ನಮ್ಮ ಕಚೇರಿಗೆ ನಮ್ಮ ಇಲಾಖೆಗೆ ಬರಬೇಕಾದಂತಹ ಟ್ಯಾಕ್ಸ್ನವ್ರು ಕಟ್ಟಿರೋದಿಲ್ಲ ನಮ್ಮ ಕರ್ನಾಟಕ ಮೋಟರ್ ವೆಹಿಕಲ್ ಟ್ಯಾಕ್ಸಿಸ್ ಆಕ್ಟ್ ಪ್ರಕಾರ ನಮ್ಮ ರಸ್ತೆ ಯೂಸ್ ಮಾಡುವಾಗ ಅವರು ಒಂದು ಕ್ವಾರ್ಟ್ರಿಗೆ ಒಂದು ಸೀಟಿಗೆ ಇಷ್ಟು ಅಂತ ನಿಗದಿಯಾಗಿದೆ ಅಷ್ಟು ಹಣ ತೆರಿಗೆನ ಅವ್ರು ಕಟ್ಟಬೇಕಾಗಿರುತ್ತೆ ಅದು ಸ್ವಲ್ಪ ಕನ್ಫ್ಯೂಸನ್ ಇದ್ದು ಸ್ವಲ್ಪ ತಡವಾಗಿದೆ ಆದರೆ ಈಗ ಸರ್ಕಾರ ಎಚ್ಚೆತ್ಕೊಂಡು ಈಗೆಲ್ಲ ವಾಹನಕ್ಕೆ ನಮ್ಮ ಸರ್ಕಾರಕ್ಕೆ ನಮ್ಮ ಇಲಾಖೆಗೆ ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ತೆರಿಗೆ ವಸೂಲಾತಿಗೋಸ್ಕರ ನಮ್ಮ ಕಚೇರಿಯಿಂದ ಈ ದಿನ ಸುಮಾರು ಐದು ಬಸ್ಗಳು ಏನು ನಾಗಾಲ್ಯಾಂಡು ಎ ಆರ್ ಇರ್ಬೋದು ಟಿ ಎಸ್ ಇರ್ಬೋದು ಅವರೆಲ್ಲ ಹೊರ ರಾಜ್ಯದಿಂದ ಬಂದು ನಮ್ಮ ತೆರಿಗೆ ಕಟ್ಟದಲ್ಲೇ ಇಲ್ಲಿ ಬಸ್ಗಳು ಓಡಿಸ್ತಿದ್ದಾವೆ ಈಗಾಗಲೇ ಎರಡು ಹಿಂದೆ ನಮ್ಮ ದೇವನಹಳ್ಳಿ ನಾ ವೈಗಟ್ಟೋಲ್ ಬಳಿಯೇ ಒಂದು ದೊಡ್ಡದಾದಂಥ ಸ್ಕ್ವಾಡ್ ಮಾಡಿ ಸುಮಾರು ನಲವತ್ತಕ್ಕೆ ಹೆಚ್ಚು ಬಸ್ಗಳನ್ನ ನಾವು ಯಲಹಂಕ ಕಚೇರಿ ಆವರಣದಲ್ಲಿ ಮುಟ್ಗೋಲು ಹಾಕೊಂಡಿದ್ದೀವಿ ಯಾಕೆ ನಮ್ಮ ಕಚೇರಿ ಆವರಣಗಳ ಸ್ಥಳಾವಕಾಶ ಇಲ್ಲದ್ರಿಂದ ಅಲ್ಲೇ ಮುಟ್ಗೋಲ್ ಹಾಕೊಂಡಿದ್ದೀವಿ ನಮ್ಮ ಕಚೇರಿ ವತಿಯಿಂದ ಇವತ್ತು ಸುಮಾರು ಐದು ಬಸ್ಗಳನ್ನ ಸೀಜ್ ಮಾಡಿ ನಾವು ನಮ್ಮ ಕಚೇರಿ ಆವರಣದಲ್ಲಿ ಮುಟ್ಗೋಲ್ ಹಾಕ್ಕೊಂಡಿದ್ದೀವಿ ಈ ಒಂದು ಕಾರ್ಯಾಚರಣೆ ನಿರಂತರವಾಗಿರುತ್ತೆ ಇಲ್ಲಿ ತೆರಿಗೆಗಿಂತಲೂ ಹೆಚ್ಚಿನಾಗಿ ನಾವು ಈ ವಾಹನ ಚಾಲಕರಿಗೆ ಮತ್ತು ಪ್ಯಾಸೆಂಜರ್ಗಳಿಗೆ ಎಲ್ಲಿ ಎಕ್ಸಿ ಎಮರ್ಜೆನ್ಸಿ ಎಕ್ ಎಕ್ಸಿಟ್ ಇದೆ ಎಲ್ಲಿ ಫಸ್ಟ್ ಏಡ್ ಕಿಟ್ಟಿದೆ ಅವನು ಇಂಥ ಅಪಘಾತ ಆದ ಸಂದರ್ಭದಲ್ಲಿ ಏನು ಮಾಡಬೇಕು ಎಲ್ಲಿಂದ ಹೋಗಬೇಕು ಆಮೇಲೆ ಯಾವ ರೀತಿ ಅದು ಹ್ಯಾಮರ್ ಇಡ್ಕೋಬೇಕು ಸುಮ್ಮನೆ ಏನಾಗುತ್ತೆ ಟಿಂಟೆಡ್ ಗ್ಲಾಸ್ ಇರ್ತದೆ ಟಿಂಟೆಡ್ ಗ್ಲಾಸ್ ಇದ್ದಾಗ ನೀವು ಅದನ್ನು ಯಾವುದೇ ಇದರಿಂದ ಭಾರವಾದ ವಸ್ತು ಇದ್ದರೂ ಅದು ಒಡೆಯೋದಿಲ್ಲ ಅದಕ್ಕೆ ಪಾಯಿಂಟೆಡ್ ಹ್ಯಾಮರ್ ಅಂತ ಇರ್ತದೆ ಹ್ಯಾಮರ್ಲಿ ಒಂದು ಪಾಯಿಂಟ್ ಇರ್ತದೆ ಆ ಪಾಯಿಂಟಿಂದ ಹೊಡೆದಾಗ ಮಾತ್ರ ಆ ಗ್ಲಾಸ್ ಓಪನ್ ಆಗುತ್ತೆ ಅವಾಗ ಮಾತ್ರ ಎಸ್ಕೇಪ್ ಎಸ್ಕೇಪ್ ಆಗಲಿಕ್ಕಾಗುತ್ತೆ ಇಂಥ ಒಂದು ತಿಳುವಳಿಕೆಯನ್ನು ಸಹ ನಾವು ಚಾಲಕರಿಗೆ ಮತ್ತು ಸಾರ್ವಜನಿಕರು ನೀಡಿದ್ದೀವಿ